Let's study about microwave processor. So ಇವಾಗೆಲ್ಲ ಮೈಕ್ರೋವೇವ್ ಟಿಶ್ಯೂ ಪ್ರೊಸೆಸರನ್ನು ಯೂಸ್ ಮಾಡ್ತಾರೆ. ಇದರ ಅಡ್ವಾಂಟೇಜ್ ಏನು? ನಾರ್ಮಲಿ ಪ್ರೊಸೆಸಿಂಗ್ ಮಾಡೋಕ್ಕೆ ಹೋದರೆ ಅವರ್ಸ್ ಟುಗೆದರ್ ಬೇಕಾಗುತ್ತೆ, ಬಟ್ ಇದರಲ್ಲಿ ಟರ್ನ್ ಅರೌಂಡ್ ಟೈಮ್ ಕಮ್ಮಿ ಇರುತ್ತೆ. ಸೊ ಬರೀ ಮಿನಿಟ್ಸಲ್ಲಿ ಆಗೋಗುತ್ತೆ. Okay, tissue processing will can be done within minutes instead of hours together. So ಇದರಲ್ಲಿ ಏನಾಗುತ್ತೆ ಅಂದರೆ ಟಿಶ್ಯೂ ಎಲ್ಲ ಹೀಟ್ ಆಗಿರುತ್ತೆ. ಸೊ ರಿಯೇಜೆಂಟ್ ಅದರೊಳಗಡೆ ಈಸಿಯಾಗಿ ಡಿಫ್ಯೂಸ್ ಆಗೋ ಹಂಗೆ ಮಾಡುತ್ತೆ. ಆಮೇಲೆ ಒಂದು ರಿಯೇಜೆಂಟಿಂದ ಇನ್ನೊಂದು ರಿಯೇಜೆಂಟಿಗೆ ಮ್ಯಾನ್ಯುವಲಿನೇ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. Okay, and most microwave ovens has precise temperature control, timer and fume extraction system. So ಅದಕ್ಕೆ ಒಂದು ಟೆಂಪ್ರೇಚರ್ ಪ್ರಾಪರಾಗಿ ಮೇಂಟೈನ್ ಮಾಡಬೇಕು, ಆಮೇಲೆ ಟೈಮರ್ ಇರುತ್ತೆ, ಆಮೇಲೆ ಫ್ಯೂಮ್ಸ್ ಇದರಿಂದೆಲ್ಲ ಫ್ಯೂಮ್ಸ್ ಹೋಗಿರುತ್ತಲ್ಲ ಅದನ್ನು ಎಕ್ಸ್ಟ್ರಾಕ್ಷನ್ ಮಾಡೋ ಸಿಸ್ಟಮ್ ಇರುತ್ತೆ. ಬಟ್ ಇದರದ್ದು ಟೈಮ್ ಯಾವುದ್ರ ಮೇಲೆ ಮೇಯ್ನಾಗಿ ಡಿಪೆಂಡ್ ಆಗುತ್ತೆ? The tissue size ಮೇಲೆ ಅಥವಾ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಡ್ವಾಂಟೇಜ್ ಏನಿದ್ರದ್ದು, it is environmental friendly ರಿಯೇಜೆಂಟನ್ನು use ಮಾಡ್ತಾರೆ. ಏನಂದರೆ xylene and formalin which are toxic fumes, ಇದನ್ನು ಇದರಲ್ಲಿ ಯೂಸ್ ಮಾಡಲ್ಲ, ಬರೀ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ರಿಯೇಜೆಂಟ್ ಯೂಸ್ ಮಾಡ್ತಾರೆ. ಸೊ ಅಪಾರ್ಟ್ ಫ್ರಮ್ that ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಈ ರಿಯೇಜೆಂಟ್ಸ್ ಎಲ್ಲ ಕಮ್ಮಿ ವಾಲ್ಯೂಮ್ ಯೂಸ್ ಮಾಡಿದರೆ ಸಾಕಾಗತ್ತೆ ಇದರಲ್ಲಿ. ಓಕೆ, ಆಮೇಲೆ morphology and antigenicity of the tissue is preserved. Antigenicity of the tissue ಏನಕ್ಕೆ ಬೇಕಾಗುತ್ತೆ? I H C ಮಾಡೋಕ್ಕೆ, ಇಮ್ಯುನೋ ಹಿಸ್ಟೋಕೆಮಿಸ್ಟ್ರಿ ಎಲ್ಲ ಮಾಡೋಕ್ಕೆ ಬೇಕಾಗಿರುತ್ತೆ. ಅದೇ ಥರ ಮಾರ್ಫಾಲಜಿ ಅಂದರೆ ಸ್ಟ್ರಕ್ಚರ್ ಆಫ್ the tissue ಎಲ್ಲ ಪ್ರಾಪರಾಗಿ ಮೇಂಟೈನ್ ಮಾಡುತ್ತೆ. ಆಮೇಲೆ we know that turn around time is also improved, ಬೇಗ ಟಿಶ್ಯೂ ಪ್ರೊಸೆಸ್ ಆಗುತ್ತೆ. ಬಟ್ ಒಂದರಿಂದ ಒಂದಕ್ಕೆ ಮ್ಯಾನ್ಯುಯಲಿ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. So it is a labour intensive process. ಅದೇ ಥರ ಅದೇ ಥರ size of the tissue two millimeter ಇದ್ದರೆ ಕ್ರಿಟಿಕಲ್, ಇದಕ್ಕೂ ಜಾಸ್ತಿ ಇದ್ದರೆ ಸ್ವಲ್ಪ ಡಿಫ್ಯೂಸ್ ಆಗೋಕ್ಕೆ ಟೈಮ್ ಬೇಕಾಗುತ್ತೆ. Okay, and it is expensive, cost ಜಾಸ್ತಿ ಇರುತ್ತೆ. It requires a careful calibration and monitoring, proper temperature ಆಮೇಲೆ ಟೈಮರ್ ಎಲ್ಲ ಪ್ರಾಪರಾಗಿ ಮಾನಿಟರ್ ಮಾಡ್ತಾ ಇರಬೇಕು. ಅದೇ ಥರ ಡಿಕ್ಯಾಲ್ಸಿಫಿಕೇಷನ್, ಇವಾಗ ಬೋನ್ ಎಲ್ಲ ಇದ್ದರೆ ಅದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ತೆಗೆದು ಅದನ್ನು ಸಾಫ್ಟ್ ಮಾಡಬೇಕಾಗತ್ತೆ. ಮ್ಯಾನ್ಯುಯಲಿ ಮಾಡೋಕ್ಕೆ ಹೋದರೆ ಫೋರ್ ಟು ಫೈವ್ ಡೇಸ್ ಬೇಕು. ಅದೇ ಈ ಆಟೋಮೇಷನ್ ಮೆಥಡ್ ಯೂಸ್ ಮಾಡಿದರೆ ಟರ್ನ್ ಅರೌಂಡ್ ಟೈಮ್ ಏನಾಗಿರುತ್ತೆ, ರೆಡ್ಯೂಸ್ ಆಗುತ್ತೆ, ಬೇಗ ಡಿಕ್ಯಾಲ್ಸಿಫಿಕೇಷನ್ ಆಗುತ್ತೆ. ಸೊ ಇದ್ರದ್ದು there is an alternative rapid processor. ಇದರಲ್ಲಿ ಏನು ರೋಬೋಟಿಕ್ ಆರ್ಮ್ ಯೂಸ್ ಮಾಡ್ತಾರೆ, ಮ್ಯಾನ್ಯುಯಲಿ ಟ್ರಾನ್ಸ್ಫರ್ ಮಾಡೋದು ಬೇಡ. ರೋಬೋಟಿಕ್ ಆರ್ಮ್ ಏನು ಮಾಡುತ್ತೆ, ಟಿಶ್ಯೂನ, ಕ್ಯಾಸೆಟಲ್ಲಿರೋ ಟಿಶ್ಯೂನ it will transfer to acetone, isopropanol, polyethylene glycol, mineral oil, paraffin, ಒಂದರಿಂದ ಒಂದಕ್ಕೆ ರೋಬೋಟಿಕ್ ಆರ್ಮಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಇದರ ಅಡ್ವಾಂಟೇಜ್ ಏನು, it improves the turn around time, ಅಂದರೆ ಬೇಗ ಆಗುತ್ತೆ. ಅದೇ ಥರ ಫ್ಲೂಯಿಡ್ ಮತ್ತು ಫ್ಯೂಮ್ಸ್ ಎಲ್ಲ ಪ್ರಾಪರಾಗಿ ರೆಗ್ಯುಲೇಟ್ ಆಗುತ್ತೆ. ಅದರದ್ದು morphology, antigenicity, R N A, D N A, protein ಎಲ್ಲ ಪ್ರಾಪರಾಗಿ ಪ್ರಿಸರ್ವ್ ಆಗುತ್ತೆ. And total reagents required also ಕಮ್ಮಿ, ಜಾಸ್ತಿ ರಿಯೇಜೆಂಟ್ ಏನು ಬೇಡ. ಬಟ್ ಇದರ ಡಿಸ್ಅಡ್ವಾಂಟೇಜ್ ಏನು? It is expensive, cost ಜಾಸ್ತಿ ಇದ್ರದ್ದು. ಓಕೆ, ಸೊ ಈ ಆಟೋಮೇಟೆಡ್ ಟಿಶ್ಯೂ ಪ್ರೊಸೆಸರನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಏನು, ಈ should be kept in a separate area. Technicians ಎಲ್ಲ ವರ್ಕ್ ಮಾಡ್ತಾರಲ್ಲ, ಆ ಏರಿಯಾ ಅಲ್ಲ, ಸಪ್ರೇಟ್ ಏರಿಯಾದಲ್ಲಿ ಇರಬೇಕು. ಅದೇ ಥರ exhaust exhaust ventilating system, proper ventilation ಇರಬೇಕು ಈ ಫ್ಯೂಮ್ಸ್ ಎಲ್ಲ ಹೊರಗಡೆ ಹೋಗೋಕ್ಕೆ. And continuous supply, power supply ಬೇಕಾಗಿರುತ್ತೆ. ಆ್ಯಂಡ್ ಎಲ್ಲ ಬೀಕರಲ್ಲಿ ಪ್ರಾಪರ್ ರಿಯೇಜೆಂಟನ್ನು ಫಿಲ್ ಮಾಡಬೇಕು ಕರೆಕ್ಟ್ ಸ್ಟ್ರೆಂತಲ್ಲಿ. And paraffin wax bath for the flow of current ಅದನ್ನು ನೋಡ್ತಾ ಇರಬೇಕು. ಆ್ಯಂಡ್ ಏನಾದ್ರು ಸ್ಪಿಲ್ಲೇಜ್ ಇದ್ದರೆ ಇಮಿಡಿಯೇಟ್ಲಿ ಕ್ಲೀನ್ ಮಾಡಬೇಕು. ಅದೇ ಥರ ವ್ಯಾಕ್ಸ್ ಏನಾದ್ರು ಅಕ್ಯುಮುಲೇಟ್ ಆಗಿದ್ದರೆ ಸರ್ಫೇಸ್ ಮೇಲೆ ಅದನ್ನು ತೆಗಿಬೇಕು. And the temperature of the paraffin wax bath should be set three degree above the melting point of the paraffin wax. ಆಮೇಲೆ ಪ್ರಾಪರ್ ಟೈಮಿಂಗ್ಸನ್ನು ಚೆಕ್ ಮಾಡ್ತಾ ಇರಬೇಕು. ಈಗ ಒಂದು ಇದಕ್ಕೆ ಆಲ್ಕೋಹಾಲಲ್ಲಿ ಟಿಶ್ಯೂ ಕಸೆಟ್ ಹಾಕಿದರೆ ಫಸ್ಟ್ ಅದರ ಟೈಮ್ ನೋಟ್ ಮಾಡಬೇಕು, ಮಾಡಿ ಎಷ್ಟು ಟೈಮ್ ಅಂತ ಅದನ್ನು ನೋಟ್ ಮಾಡಬೇಕು. The timing should be checked when placing the tissue cassette in the processor.